ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ tulu ಸಂಘಟಕ ರೋಷನ್ tulunadu ಅವರು ಸಂಪರ್ಕಕ್ಕೆ ಬಂದರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ರೋಷನ್ ಅವರೇ, ತಾವು ಗಮನಿಸ್ತಾ ಇದ್ದೀರಿ, ಈ ಹಿಂದೆ ತುಳುವನ್ನ 8ನೇ ಪರಿಚ್ಛೇದಕ್ಕೆ ಸೇರಿಸಬೇಕು ಅನ್ನುವಂಥ ಸಂದರ್ಭ ಇನ್ನೂ ಕೂಡ ಆಗ್ಲಿಲ್ಲ, ತುಂಬಾ ಪ್ರಯತ್ನಗಳು ಆಗ್ತಾನೆ ಇದೆ. ಆದ್ರೆ ಈ ಮಧ್ಯದಲ್ಲಿ ಈಗ dakshinakannada ಜಿಲ್ಲೆ ಹೋಗ್ಬೇಕು, ಮಂಗಳೂರು ಅಥವಾ kudla ಆಗ್ಬೇಕು ಅನ್ನುವಂಥ ಒತ್ತಾಯ. ಸೊ ಯಾವ ರೀತಿಯ ಹೋರಾಟವನ್ನು ಮುಂದುವರಿಯುತ್ತೆ, ಜೊತೆಗೆ ಯಾಕೆ ಆಗ್ಬೇಕು ಅಂತೇಳಿ?
ಮೊದಲನೇದಾಗಿ ಈಗ ನಮ್ಮ ಹೋರಾಟಗಳು ಇದ್ದದ್ದು tulu ಭಾಷೆಯನ್ನು, ಅಂದ್ರೆ ಕನ್ನಡಕ್ಕಿಂತೂ ಪ್ರಾಚೀನವಾದ ಭಾಷೆ ಆಗಿರುವ tulu, ಯಾಕಂದ್ರೆ ಪಂಚದ್ರಾವಿಡ ಭಾಷೆಗಳಲ್ಲಿ ಒಂದಾದ ಭಾಷೆ ತುಳುವನ್ನು ನಾವು ರಾಜ್ಯ ಭಾಷೆ ಮಾಡಿ ಅನ್ನೋದು ಯಾವುದರದ್ದು ಕರ್ನಾಟಕದ ರಾಜ್ಯ ಭಾಷೆ ಮಾಡಿ ಅನ್ನೋ ಒತ್ತಾಯ. ಇಲ್ಲಿ ಕರ್ನಾಟಕದಲ್ಲಿ ಎಂತಾಗಿದೆ ಹೇಳಿದ್ರೆ, ಎಲ್ಲಾ ರಾಜ್ಯಗಳನ್ನು ನೋಡಿದ್ರೆ ಭಾರತದಲ್ಲಿರುವ ಎಲ್ಲಾ ರಾಜ್ಯಗಳಲ್ಲಿ 3-4 ಭಾಷೆಗಳು, 11 ಭಾಷೆಗಳು ರಾಜ್ಯ ಭಾಷೆಗಳಾಗಿದೆ, ಪಟ್ಟಿಯಲ್ಲಿದೆ. ಆದ್ರೆ ನಮ್ಮ ಕರ್ನಾಟಕ ಮತ್ತು ಕೇರಳ ಈ ಎರಡು ರಾಜ್ಯಗಳಲ್ಲಿ ಒಂದೇ ಭಾಷೆಯನ್ನು, ಅಂದ್ರೆ ಅದೊಂದು ಕಡ್ಡಾಯ ನೀತಿ ತರ ಆಗಿದೆ. ಒಂದು ಭಾಷೆ, ಯಾಕಂದ್ರೆ ಒಂದು ಭಾಷೆ ಅವನತಿ ಆದ್ರೆ ಅದರೊಟ್ಟಿಗಿರುವಂತ ಸಂಸ್ಕೃತಿಗಳು ಅದು ನಾಶ ಆಗ್ತದೆ. ಯಾಕಂದ್ರೆ tulu ಭಾಷೆಯಲ್ಲಿ ದೊಡ್ಡ ದೊಡ್ಡ ಸಂಸ್ಕೃತಿ ಇದೆ. ಯಾಕಂದ್ರೆ ದೈವಾರಾಧನೆ ಆಗಿರ್ಬೋದು, ಅಥವಾ ಇಲ್ಲಿಯ ಕ್ಯಾಲೆಂಡರ್ ಪದ್ಧತಿಗಳಾಗಿರ್ಬೋದು, ಇಲ್ಲಿಯ ತಿಂಡಿ ತಿನಿಸುಗಳಾಗಿರ್ಬೋದು, ಅಂದ್ರೆ ದೊಡ್ಡ, ಅಂದ್ರೆ ಇಲ್ಲಿಯ ವೈವಿಧ್ಯತೆ ಬಹಳಷ್ಟು ದೊಡ್ಡದು. ಇಲ್ಲಿಯ ರಥೋತ್ಸವಗಳು, ಬ್ರಹ್ಮಕಲಶಗಳು ತುಂಬಾ ಎಲ್ಲಿ ಇಲ್ಲದಂತ ಸಂಸ್ಕೃತಿ ನಮ್ಮ ನಾಡಿನಲ್ಲಿರುವಂತದ್ದು. ಸೊ ಇದನ್ನೊಂದು 62 ವರ್ಷ 63 ವರ್ಷಗಳಿಂದ ರಾಜ್ಯ ಭಾಷೆಯ ಒತ್ತಾಯ ಆಗ್ತಾ ಉಂಟು. ಅದಕ್ಕೆ ಯಾವುದೇ ರೀತಿಯ ಮನ್ನಣೆ ಸಿಗ್ಲಿಲ್ಲ. ಕಾರಣ ತಿಳ್ಕೊಂಡ್ರೆ ಹೋದ್ರೆ ಏನಾಗ್ತಾ ಇದೆ ಹೇಳಿದ್ರೆ, ಈ ರಾಜ್ಯದ ಕೆಲವು ಅಧಿಕಾರಿಗಳು tulu ಭಾಷೆಯ ರಾಜ್ಯ ಭಾಷೆ ಕೇಳುವಾಗ ಹೇಳ್ತಾರೆ, ದಕ್ಷಿಣ ಕನ್ನಡದಲ್ಲಿ ಕನ್ನಡ ಇರುವಾಗ tulu ಯಾಕೆ ಅನ್ನೋದು. ಅಂದ್ರೆ ಅವರಿಗೆ ಮಾಹಿತಿಯ ಕೊರತೆ ಏನು ಹೇಳಿದ್ರೆ, ಇದು ಸೌತ್ ಕೆನರಾ ಮತ್ತು ನಾರ್ತ್ ಕೆನರಾ ತರ ಇದ್ದದನ್ನು ಕೆನರಾವನ್ನು ಈ ಕರ್ನಾಟಕ ಒಕ್ಕೂಟ ಆದಾಗ ಅದು ಕನ್ನಡ ಅಂತ ಮಾಡಿದ್ರು. ಅಂದ್ರೆ ಕೆನರಕ್ಕೆ ಬೇರೆ ಸೂಕ್ತ ಪದ ಇಲ್ಲದಕ್ಕೆ ದಕ್ಷಿಣ ಕನ್ನಡ ಅಂತ ಮಾಡಿದ್ರು. ಈಗ ಕರ್ನಾಟಕ ರಾಜ್ಯೋತ್ಸವ ಹೇಗಿತ್ತು ನೋಡಿ, ಅದೀಗ ಕನ್ನಡ ರಾಜ್ಯೋತ್ಸವ ಆಗಿದೆ. ಅಂದ್ರೆ ಒಂದು ಭಾಷೆಯ ಉತ್ಸವ ಅಂದ್ರೆ ನಾವು ಎಲ್ಲ ಕೊಡವರಾಗ್ಲಿ ತುಳುವರಾಗ್ಲಿ ಎಲ್ಲ ಸೇರಿಕೊಂಡು ಕರ್ನಾಟಕ ಕಟ್ಟಿರುವಂತದ್ದು. ನಮಗೆ ಈಗ ಕೂಡ ಕನ್ನಡದ ಮೇಲೆ ಅಭಿಮಾನ ಇದೆ. ಕನ್ನಡವನ್ನು ಉಳಿಸಿದವರು ನಾವೇ ಮೊದಲನೇದಾಗಿ. ನಮ್ಮಷ್ಟು ಶುದ್ಧವಾಗಿ ಕನ್ನಡ ಮಾತಾಡೋರು ಯಾರು ಇಲ್ಲ. ಆದ್ರೂ ಕೂಡ ನಮ್ಗೆ ಒಂದು ತುಳುವರನ್ನು ನಿಂದಿಸುವಂತದ್ದು, tulu ಭಾಷೆಯನ್ನು ಕೆಟ್ಟ ಪದಗಳಿಂದ ಸಂಬೋಧಿಸುವಂತದ್ದು ಬಹಳಷ್ಟು ಸಾಮಾಜಿಕ ಜಾಲತಾಣ ನೋಡ್ಕೊಂಡು ಬಂದಿದ್ದೇವೆ. ನಮಗೆ ಈಗ ಇರುವಂತದ್ದು ನಮ್ಮ ಅಸ್ಮಿತೆಯ ಪ್ರಶ್ನೆ ಈಗ. ಯಾಕೇಳಿದ್ರೆ ನಮ್ಮ ಭಾಷೆಗೆ ಕರ್ನಾಟಕದ ರಾಜ್ಯ ಭಾಷೆ ಕೊಡುವಂತದ್ದು ಇಲ್ಲ. ಈಗ ನೋಡಿದ್ರೆ ನೋಡಿ, ಎಲ್ಲ ಊರುಗಳ ಹೆಸರು ಬದಲಾವಣೆ ಆಗ್ತಾ ಇದೆ. ಬೆಂಗಳೂರಲ್ಲಿ ರಾಮನಗರವನ್ನು ಬೆಂಗಳೂರು ದಕ್ಷಿಣ ಮಾಡಿದ್ರು. ಸೊ ನಮಗೆ ನಾವು ಕೇಳ್ತಿರುವಂತದ್ದು ನಮ್ಮ ಮಂಗಳೂರು ಜಿಲ್ಲೆ. ಈಗ ನಾವೀಗ ಯಾರು ಕೂಡ ಬೇರೆ ರಾಜ್ಯಗಳಿಗೆ ಹೋಗುವಾಗ ನೀವು ಮಂಗಳೂರಿನವರ ಅಂತ ಕೇಳಿದಾರೆ, ಇನ್ನು ಪುತ್ತೂರು ಆಗಿರ್ಬೋದು, ಸುಳ್ಯ ಆಗಿರ್ಬೋದು, ಅದೊಂದು ಸೆಂಟಿಮೆಂಟಲ್ ಕನೆಕ್ಟ್ ಇದೆ. ಯಾಕೇಳಿದ್ರೆ ಮಂಗಳಾಂಬಿಕೆಯ
ಒಂದು ಸಂಬಂಧ ಇದೆ.
ಸಂಬಂಧ ಇದೆ.
ಎಸ್.
ಮತ್ತೆ ಮಂಗಳಾಂಬಿಕೆ ಅನ್ನುವ ಹೆಸರನ್ನು, ಮಂಗಳಾದೇವಿಯ ಹೆಸರನ್ನು ಇಟ್ಟಿರುವಂತದ್ದು ಮಂಗಳೂರಿಗೆ.
ನಿಜ
ಮತ್ತು ನಮ್ಮದು ಕೃಷ್ಣದೇವರಾಯ ಒಡೆಯರಿರುವಾಗ ಕೂಡ ಅವ್ರಿಗೂ ತುಳು ಅರಸರು ಮೈಸೂರಿನ, ಅವರು ಕೂಡ ಮಂಗಳೂರು ರಾಜ್ಯ ಮತ್ತು ಬಾರ್ಕೂರು ರಾಜ್ಯ ಅಂತ ಎರಡು ವಿಭಾಗಗಳಾಗಿ ವಿಂಗಡಿಸಿದ್ರು.
ನಿಜ. ಹ್ಮ್ ಹ್ಮ್
ಅಂದ್ರೆ ನಮ್ಮದು ಕೂಡ ಬಹಳಷ್ಟು ಹಿಸ್ಟ್ರಿಗಳಿವೆ, ಅಂದ್ರೆ ಇತಿಹಾಸ ದೊಡ್ಡದಿದೆ ನಮ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಭಾಷೆಗೆ ಸ್ಥಾನಮಾನ ಸಿಗ್ಲಿಲ್ಲ, ಭಾಷೆ ಮೇಲೆ ಸ್ಥಾನಮಾನ ಸಿಗ್ಲಿಲ್ಲ ನಮ್ಮ ರಾಜಕಾರಣಿಗಳ ಷಂಡತನ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ವರ್ಷಗಳಿಂದ ಒಂದು ಭಾಷೆಯನ್ನು ಒಂದು ರಾಜ್ಯ ಭಾಷೆ ಮಾಡ್ಲಿಕ್ಕೆ ಆಗ್ಲಿಲ್ಲ.
ನಿಜ ನಿಜ ನಿಜ.
ಪಂಚದ್ರಾವಿಡ ಭಾಷೆಗಳು ಒಂದಾದ ಭಾಷೆ, ಅದನ್ನೊಂದು ರಾಜ್ಯ ಭಾಷೆ ಅಟ್ಲೀಸ್ಟ್ ಅದು ಸಣ್ಣದು ವಿಚಾರ.
ಹ್ಮ್ ಹ್ಮ್ ನಿಜ. ಹ್ಮ್
ಅದಕ್ಕೆ ಯಾವುದೇ ರೀತಿಯಲ್ಲಿ ಸರ್ಕಾರದ ಫಂಡ್ಗಳಿಗೂ ಬೇಕಂತಿಲ್ಲ, ಅಂದ್ರೆ ಅನುದಾನ ಬೇಕಿಲ್ಲ, ಏನು ಬೇಡ. ಅದು ಸಿಕ್ಕಿದ್ರೆ, ರಾಜ್ಯ ಭಾಷೆ ಅಂತ ಸಿಕ್ಕಿದ್ರೆ ಬಹಳಷ್ಟು ಕವಿಗಳಿದ್ದಾರೆ, ತುಳು ಸಿನಿಮಾ ರಂಗ ಇದೆ, ಅದನ್ನು ನಂಬಿಕೊಂಡು ತುಳು ನಾಟಕ ರಂಗಗಳಿದೆ, ಅದೆಲ್ಲ ಬೆಳೀತದೆ, ಥಿಯೇಟರ್ಗಳು ಸಿಗ್ತದೆ, ಸೆನ್ಸರ್ ಮಂಡಳಿಗಳಾಗ್ತದೆ, ಕನ್ನಡ ಪ್ರಾಧಿಕಾರಗಳಾಗ್ತದೆ.
ನಿಜ. ಹೌದು. ನಿಜ ನಿಜ ನಿಜ. ಎಸ್.
ಒಂದೇ ಒಂದು ಜ್ಞಾನಪೀಠ ಪ್ರಶಸ್ತಿ ಇಲ್ಲ ತುಳುವಿಗೆ.
ನಿಜ ನಿಜ.
ಕವಿಗಳನ್ನು ಗುರುತಿಸುವಂತ ಕೆಲಸಗಳಾಗ್ಲಿಲ್ಲ.
ಕವಿಯಾರ ಕಿಂಜಣರೈನಂತಹ ಎಷ್ಟೋ ಮಂದಿ ಕವಿಗಳು ಕೂಡ ಈ ಇದರಲ್ಲಿ ಹುಟ್ಟಿರುವಂಥದ್ದು.
ಹೌದು, ಇದ್ರು.
ಹ್ಮ್
ಹೌದು, ಅವರು ನೋಡಿ ಕೊನೆಗೆ ಕನ್ನಡ ಹೋರಾಟ ಮಾಡಿದ್ರು. ಕಾರಣ ಇಷ್ಟೇ, ಅಂದ್ರೆ ನಮ್ಮನ್ನು ಅಪ್ಪಿಕೊಳ್ಳುವವರು ಯಾರಿಲ್ಲ ಅಂತ ಆಯ್ತು.
ನಿಜ ನಿಜ.
ಕೊನೆಗೆ ಕನ್ನಡವನ್ನು ಹಿಡಿದ ಕೂಡಲೇ ನಮ್ಮನ್ನು ಹಿಡಿತಾರೆ ಅನ್ನೋ ಇದಾಯ್ತು.
ಹ್ಮ್ ಹ್ಮ್
ಹಾಗೆ ನಮ್ಮ ತುಳು ಸಾಹಿತಿಗಳು ಕನ್ನಡದಲ್ಲಿ ಸಾಹಿತ್ಯ ಬರೀಲಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಒಂದು ಭಾಷೆ ಅದಕ್ಕೆ ಒಂದು ಪ್ರಾಶಸ್ತ್ಯ ಇಲ್ಲದಿದ್ರೆ ಅವರು ಅದ್ರಲ್ಲಿ ಯಾಕೆ ಬರೀತಾರೆ?
ಹ್ಮ್ ಹ್ಮ್ ನಿಜ. ಎಲ್ಲ ಎಸ್.
ಈಗ ತುಳು ಸಿನಿಮಾ ಕೂಡ ಹಾಗೆ
ಈಗ ಚಲನಚಿತ್ರಗಳು ಬೇರೆ ಭಾಷೆಗಳಲ್ಲಿ, ಬೇರೆ ಭಾಷೆಗಳು ಹಿಟ್ಟಾದಷ್ಟು ಮಟ್ಟಿಗೆ ತುಳು ಭಾಷೆಗಳಿಗೆ ಅಷ್ಟು ಪ್ರಾಧಾನ್ಯತೆಗಳು ಎಲ್ಲೂ ಕೂಡ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ, ಯಾಕೆಂದ್ರೆ ರಾಜ್ಯ ಭಾಷೆ.
ಇದೇ ಒಂದು ಕಾರಣದಿಂದ ಆಗಿರುವಂಥದ್ದು.
ಹೌದು, ಈಗ ನಾವು ಹೇಳುವಂಥದ್ದು ನಮ್ಮ ಅಸ್ಮಿತೆಯ ಪ್ರಶ್ನೆ ಇದೊಂದು.
ಹ್ಮ್ ನಿಜ, ನಮ್ಮ ಉಳಿವು.
ಯಾಕೇಳಿದ್ರೆ ಹೌದು, ನಮ್ಮದಲ್ಲದ ಹೆಸರನ್ನು ಈಗ ದಕ್ಷಿಣ ಕನ್ನಡ ಅನ್ನೋ ನಾನು ಕೇಳುದು, ಹಾಗಾದ್ರೆ ಎಲ್ಲ ಕಡೆ ಎಲ್ಲ ರಾಜ್ಯ, ಈಗ ಎಲ್ಲ ಜಿಲ್ಲೆಗಳ ಹೆಸರನ್ನು ಕನ್ನಡದಲ್ಲಿ ಇಟ್ಕೊಳ್ಳಿ ಅಲ್ಲ.
ಹ್ಮ್ ಎಸ್. ಹ್ಮ್
ಈಗ ಮಂಡ್ಯ ಕನ್ನಡ, ಹಾಸನ ಕನ್ನಡ ಹಾಗೆ ಇಟ್ಕೊಳ್ಳಿ. ಯಾಕೆ ನಮ್ಗೆ ಒಂದು ಬೇರೆ ಒತ್ತಡ?
ಹ್ಮ್ ಹ್ಮ್
ಈಗ ನಮ್ಮ ಅಸ್ಮಿತೆ, ನಮ್ಮ ಪ್ರಾದೇಶಿಕತೆ ಒಂದು ಇರುವಾಗ, ಅಂದ್ರೆ ಈಗ ಎಲ್ಲೂ ಇಲ್ಲದಂತ ಒಂದು ಭಾಷೆಗಳು ನಮ್ಮಲ್ಲಿದೆ.
ಹ್ಮ್
ಅಂದ್ರೆ ಬೆಳಗಾವಿಯಲ್ಲಿ ಈಗ ನೋಡಿ ಮರಾಠಿಗಳಿದ್ದಾರೆ, ಅಲ್ಲಿ ಯಾವುದೇ ರೀತಿಯಲ್ಲಿ ಕಡ್ಡಾಯ ನೀತಿ ಮಾಡುವಂತಿಲ್ಲ, ಯಾಕಂದ್ರೆ ಅಲ್ಲಿ ಮರಾಠಿಗಳು ಬಹುಸಂಖ್ಯಾತರಿದ್ದಾರೆ.
ಹ್ಮ್ ಹ್ಮ್ ಓಕೆ. ನಿಜ ನಿಜ.
ಇಲ್ಲಿ ತುಳುವರು 80% ಇದ್ದು ಕೇವಲ ಕನ್ನಡ ಮಾತಾಡೋರು 9% ಜನರು ಇರುವುದು.
ಹಾಂ. ಹ್ಮ್ ನಿಜ ನಿಜ.
ನಮ್ಮ ಮೇಲೆ ಈ ಒತ್ತಡ ಯಾಕೆ, ಒತ್ತಾಯ ಯಾಕೆ?
ಹ್ಮ್ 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 ಹ್ಮ್
ಮತ್ತೆ ನಮ್ಮ ಭಾಷೆಗೆ ಕೂಡ ಒಂದು ಸವಲತ್ತು ಕೂಡ ಒಂದೇ ಒಂದು ಸವಲತ್ತು ಕೂಡ ನಮ್ಮ ಅಕಾಡೆಮಿಗಂತೂ ಯಾವುದೇ ಫಂಡ್ಗಳು ಈ ಸಲ ಸಿಗ್ಲಿಲ್ಲ,
ನಿಜ ನಿಜ. ಓಕೆ. ಹಾಂ. ಓಕೆ
ಎಲ್ಲ ಮಲಗಿರುವಂತದ್ದು.
ಓಕೆ
ಅದರಿಂದ ಇದನ್ನೊಂದು ಕಿಚ್ಚು ಎಬ್ಬಿದೆ ಈಗ.
ಓಕೆ.
ಇದು ದೊಡ್ಡ ರೀತಿಯಲ್ಲಿ ಕೆಲಸ ಆಗ್ತಾ ಉಂಟು. ಯಾಕೆ ಹೇಳಿದ್ರೆ ಈಗ ಸಮಿತಿ ಕೂಡ ಒಂದು 2 ದಿವಸದಲ್ಲಿ ಸಮಿತಿ ಕೂಡ ನಿರ್ಧಾರ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಇದರೊಟ್ಟಿಗೆ ಸೇರ್ಕೊಂಡಿದ್ದೇವೆ.
ಓಕೆ.
ಮತ್ತೊಂದು ವಿಚಾರ ಹೇಳ್ಬೇಕು ಹೇಳಿದ್ರೆ, ಮಂಗಳೂರು ಜಿಲ್ಲೆಗೆ, ಅಂದ್ರೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಗಳೂರು ಜಿಲ್ಲೆ ಅಂತ ಹೆಸರನ್ನು ಮೊನ್ನೆ ಗೂಗಲ್ ಮೀಟಿಂಗ್ ಅಲ್ಲಿ ಪ್ರಸ್ತಾಪನೆ ಆಯಿತು.
ಹ್ಮ್ ಹ್ಮ್ ಎಸ್. ಹ್ಮ್ ಓಕೆ.
ಅದಕ್ಕೆ ಎಲ್ಲರ ಒಕ್ಕೂರಳ ಒಗ್ಗಟ್ಟಿತ್ತು. ಅಂದ್ರೆ ಎಲ್ಲರೂ ಸಹ ಹೇಳಿದ್ರು ಹೌದು ಮಂಗಳೂರು ಜಿಲ್ಲೆ, ತಾಲೂಕಿಗೆ kudla ಅಂತ ಹೆಸರಿಡ್ಬೇಕು ಹೇಳಿ.
ಹ್ಮ್ ಓಕೆ ಓಕೆ. ತಾಲೂಕು kudla, ಮಂಗಳೂರು ಜಿಲ್ಲೆ.
ಮಂಗಳೂರು ಜಿಲ್ಲೆ ಎಲ್ಲ ವ್ಯಾಪ್ತಿ ಅಂದ್ರೆ ಒಂದು ಬ್ರ್ಯಾಂಡ್ ಕೂಡ ಆಗ್ತದೆ.
ಓಕೆ. ಹಾಂ.
ಮತ್ತು ನಮಗೆ ಎಲ್ಲ ಗ್ರಾಮಾಂತರ ಪ್ರದೇಶಗಳು ಸ್ವಲ್ಪ ಡೆವಲಪ್ಮೆಂಟ್ಗೂ ಸುಲಭ ಆಗ್ತದೆ. ಮಂಗಳೂರು ಇಳಿದ ಕೂಡಲೇ ಎಲ್ಲ ಕಡೆಯಿಂದ ಜನರು ಬರ್ತಾರೆ.
ಹ್ಮ್ ಹ್ಮ್
ಸೊ ಎಲ್ಲ ರೀತಿಯಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಕೂಡ ಹೆಲ್ಪ್ ಆಗುತ್ತೆ
ಹ್ಮ್ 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 ಹ್ಮ್. ಈಗ ಪ್ರಮುಖವಾಗಿ ಚರ್ಚೆಗಳು ಇರುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಒಂದಕ್ಕಾಗಿ ಪ್ರಯತ್ನ ಪಟ್ವಿ.
ಇದೇ ರೀತಿ.
ಪ್ರಥಮ ಭಾಗದಲ್ಲಿ ಗೊತ್ತಿದೆ ನೀವು ತುಳುವರು ಯಾವ ರೀತಿಯ ಹೋರಾಟವನ್ನ ಪ್ರಯತ್ನ ಪಟ್ಟಿದ್ವಿ ಯಾವುದಕ್ಕೆ ಅಂತೇಳಿ ಗೊತ್ತಿದೆ.
ಹೌದು
ಸೊ ಅದು ಆಗ್ಲಿಲ್ಲ.
ಹೌದು
ಬಟ್ ಇವಾಗ ಭಾಷೆ ಅಂದ್ರೆ ಮಂಗಳೂರು ಜಿಲ್ಲೆ ಆಗ್ಬೇಕು, ಕುಡ್ಲ ತಾಲೂಕು ಆಗ್ಬೇಕು ಅನ್ನುವಂತಹ ಒತ್ತಾಯ ಈಡೇರುತ್ತಾ? ಸಾಧ್ಯನಾ ಇದು? ಅಷ್ಟು ಸುಲಭ ಇದೆಯಾ?
ಹೌದು ಸರ್, ಇದು ಬಹಳಷ್ಟು ಸುಲಭ. ಯಾಕೆ ಹೇಳಿದ್ರೆ ಇದು 100 ವರ್ಷಕ್ಕಿಂತ ಮೊದಲು ಇದೇ ಹೋರಾಟ ನಡೆದಿತ್ತು.
ಹ್ಮ್ ಹ್ಮ್. ಓಕೆ.
ಆಗ ಜಿಲ್ಲಾಧಿಕಾರಿಗಳು ಅಂದ್ರೆ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾವನೆ ಆಗಿತ್ತು.
ಹ್ಮ್ ಹ್ಮ್.
ಆಗ ತುಳುನಾಡು ಇಡ್ಬೇಕು ಎನ್ನುವ ಒಂದು ಪ್ರಸ್ತಾವನೆ ಇತ್ತು ಸರ್ಕಾರಕ್ಕೆ.
ಓಕೆ. ಹ್ಮ್
ಆಗ ಅಂದ್ರೆ ತುಳುನಾಡು ಬೇಡ, ಮಂಗಳೂರು ಜಿಲ್ಲೆ ಇರಲಿ ಅಂತ.
ಹ್ಮ್.
ಆಗ ಒತ್ತಾಯ ಇದ್ದದ್ದು ತುಳುನಾಡು ಇಡ್ಬೇಕು ಹೇಳಿ.
ಓಕೆ ಓಕೆ.
ಆ ರೀತಿಯಲ್ಲಿ ಒಂದು ಕನ್ಫ್ಯೂಷನ್ ಇಂದಾಗಿ ಅದು ಬಿದ್ದೋಯ್ತು.
ಹ್ಮ್ ಹ್ಮ್
ಈಗ 100 ವರ್ಷ ಅಂದ್ರೆ 1931ರಲ್ಲಿ ಆದಂಥದ್ದು.
ಹ್ಮ್ ಹ್ಮ್
ಈಗ ನಾವು ಎಲ್ಲ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳೆಲ್ಲ ಆಗಿರ್ಬೋದು ಅಥವಾ ಈ ತರ ಈಗ ಹೊಸ ಟ್ರೆಂಡ್ ಅನ್ನು ಸೃಷ್ಟಿಯಾಗಿದೆ.
ಹ್ಮ್ ಹ್ಮ್. ಓಕೆ ಓಕೆ.
ಆದ್ರಿಂದ ಈ ವರ್ಷ ಆಗ್ಲೇಬೇಕು. ಮತ್ತೆ ಇದನ್ನು ಮಾಡದಿದ್ರೆ ಇಲ್ಲಿಯ ರಾಜಕಾರಣಿಗಳು ಇದ್ದು ವೇಸ್ಟ್, ಇದ್ದು ವೇಸ್ಟ್.
ಈಗ ಸಂಸದರಾಗಿ ಬ್ರಿಜೇಶ್ ಚೌಟ ಅವರಿದ್ದಾರೆ. ಸೊ ಅವರು ಯಾವ ರೀತಿಯ ಪ್ರಯತ್ನವನ್ನ ಮುಂದುವರಿಸ್ತಾರೆ, ಅದರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ರೋಷನ್ ಅವರೇ?
ಹೌದು ಹೌದು, ನಾವು ಅವರನ್ನು ಈಗಾಗಲೇ ಸಂಪರ್ಕಿಸಿದ್ದೇವೆ.
ಹ್ಮ್.
ಅವರು ಗೂಗಲ್ ಮೀಟ್ ಅಲ್ಲೂ ಕೂಡ ಅವರ ಸ್ಪಷ್ಟತೆ ಕೊಟ್ಟಿದ್ದಾರೆ, ನಾನು ಇದ್ದೇನೆ ಹೇಳಿದ್ದೆ, ನಾನು ಇದ್ದೇನೆ ಅಂತ ಹೇಳಿದ್ದಾರೆ.
ಎಸ್, ಗಮನಿಸಿದ್ದೇವೆ. ಹ್ಮ್ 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 ಹ್ಮ್.
ಮತ್ತು ಈ ಸಮಿತಿಗೆ ಗೌರವ ಅಧ್ಯಕ್ಷರಾಗಿ ನೀವೇ ಇರ್ಬೇಕಂತ ಕೇಳುವಾಗ ಅವ್ರು ಹೇಳುದು ಎರಡು ಪಕ್ಷಗಳಿಂದ ತೆಗೆದುಕೊಳ್ಳಿ, ಯಾಕೇಳಿದ್ರೆ ಇದು ನಮ್ಮ ಒಬ್ಬರದಲ್ಲ, ಯಾಕೇಳಿದ್ರೆ ಇದು ಎಲ್ಲ ಇಲ್ಲಿರೋ ತುಳು, ಹೌದು, ಎಲ್ಲ ತುಳುವರ ನಿರ್ಧಾರ ಇದೊಂದು.
ಓಕೆ ಓಕೆ. ಹಾಂ ಹಾಂ. ನಿಜ, ಪಕ್ಷಾತೀತವಾಗಿ ಯೋಚನೆಯನ್ನ ಮಾಡಬೇಕಾಗತ್ತೆ ಇಲ್ಲಿ. ನಿಜ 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 ನಿಜ.
ಅದರಿಂದ ಎರಡೂ ಪಕ್ಷಗಳಿಂದ ನಾವು ಈಗ ಗೌರವ ಅಧ್ಯಕ್ಷರನ್ನು ಮಾಡಿಕೊಂಡು ಎಲ್ಲ ಸಿಟ್ಟಿಂಗ್ MLA ಇದ್ದಾರೆ, MLC ಇದ್ದಾರೆ, ಎಲ್ಲರೂ ಕೂಡ ಇದಕ್ಕೆ ಸ್ಪಂದಿಸಬೇಕು.
ಹ್ಮ್. ಓಕೆ. ಹ್ಮ್ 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 ಹ್ಮ್.
ಯಾಕಂದ್ರೆ ನಮಗೆ ನಾವು ನೋಡಿದ್ದೇವೆ, ತುಳುವಿನಲ್ಲಿ ವಿಧಾನಸೌಧದಲ್ಲಿ ಮಾತಾಡ್ತಾರೆ, ತುಳು ಭಾಷೆಯನ್ನು ರಾಜ್ಯ ಭಾಷೆ, ನಮಗೆ ಗೊತ್ತಿದೆ ಅದು 0 ಅವರ್ ಅಲ್ಲಿ ಮಾತಾಡುವಂಥದ್ದು, ಅದು ದಾಖಲೆಗೆ ಹೋಗುದಿಲ್ಲ.
ಓಕೆ. ಹೌದು ಹೌದು. ಹ್ಮ್. ನಿಜ
ಇಲ್ಲಿ ಖಾಲಿ ವಿಡಿಯೋಗಳನ್ನು ಹಾಕಿಕೊಂಡು ನಮ್ಮನ್ನು ಮಂಗ ಮಾಡುವಂತ ಕೆಲಸಗಳಾಗ್ತಾ ಇತ್ತು ಇಷ್ಟವರೆಗೆ.
ನಿಜ. ಎಸ್, ಹಾಗೆ ಆಗ್ತಾ ಇದೆ. ಅದೇ ಕಾರಣಕ್ಕೆ ತುಳುವಿನ ಹೋರಾಟಗಳು ಅನ್ನುವಂಥದ್ದು ಮುಂದುವರಿತಾ ಇಲ್ಲ ಇಲ್ಲಿ.
ಇಲ್ಲ, ಹೌದು, ಸತ್ಯವಾಗ್ಲು.
Yes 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 yes.
ಈಗ ನಮಗೆ ಈಗ ಸರಿಯಾದ ಕ್ಲಾರಿಟಿ ಬೇಕು.
ಹ್ಮ್.
ಯಾಕೇಳಿದ್ರೆ ನಾವು ಇನ್ನೂ ಮುಟ್ಟಾಳರ ತರ ತುಳುವರು ಬದುಕಲಿಕ್ಕೆ ಆಗುದಿಲ್ಲ.
ಎಸ್, ಖಂಡಿತ. ಹ್ಮ್
ನಮಗೊಂದು ಸರಿಯಾದ ರಾಜಕಾರಣಿಗಳು ಒಂದು ಅಭಿವೃದ್ಧಿ ಬಿಡಿ, ನಮಗೆ ಇದನ್ನಾದ್ರೂ ಮಾಡಿ ಅಂತ ಅಷ್ಟೇ, ಇದನ್ನಾದ್ರೂ ಮಾಡಿ ಒಂದು.
ಹ್ಮ್ ಹ್ಮ್ ಹ್ಮ್. ಎಸ್, ಖಂಡಿತ ಖಂಡಿತ ರೋಷನ್ ಅವರೇ. ಎಸ್, thank you ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡೋದಕ್ಕೆ.
ಹೌದು.